ನಮಸ್ಕಾರ ಸ್ನೇಹಿತರೆ, ಕರ್ನಾಟಕವನ್ನು ಆಳಿದ ಪ್ರಮುಖ ಅರಸರುಗಳನ್ನು ತಿಳಿದುಕೊಳ್ಳೋಣ. ಕೃಷ್ಣದೇವರಾಯ ಕ್ರಿಸ್ತಶಕ 1509ರಿಂದ 1529ರವರೆಗೆ ಆಳಿದ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಮತ್ತು ವಿಜಯನಗರದ ಅರಸರಲ್ಲಿ ಅತಿ ಪ್ರಮುಖರು ಕೂಡ. ತುಳುವ ರಾಜವಂಶದ ಅರಸ ಮತ್ತು ವಿಜಯನಗರ ಸಾಮ್ರಾಜ್ಯ ಈತನ ಕಾಲದಲ್ಲಿ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತ್ತು. ಜನನ ಜನವರಿ 17, 1471, ಹಂಪಿ ಪುರಾತತ್ವಶಾಸ್ತ್ರದ ಅವಶೇಷಗಳು, ಹಂಪಿ. ನಿಧನರಾದದ್ದು ಅಕ್ಟೋಬರ್ 7, 1529. ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಂಸ್ಥಾನದ ಒಡೆಯರು, ರಾಜ ಸಂತತಿಯ 24ನೇ ರಾಜರು. ಇವರ ಆಳ್ವಿಕೆ 1902ರಿಂದ 1940ರವರೆಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರು 1895ರಲ್ಲಿ ಪಟ್ಟಾಭಿಷಿಕ್ತರಾದರೂ ಸಹ ಕೇವಲ 10 ವರ್ಷದ ಬಾಲಕನಾಗಿದ್ದಾಗರಿಂದಲೂ ಕೂಡ ಇವರು ತಮ್ಮ ಆಳ್ವಿಕೆಯನ್ನು ಆರಂಭ ಮಾಡಿದರು. ಇವರ ಜನನ ಜೂನ್ 4, 1884, ಮೈಸೂರು ಅರಮನೆ, ಮೈಸೂರು ಇವರ ನೆಲೆ ಕೂಡ ಆಗಿತ್ತು. ಇವರು ನಿಧನರಾಗಿದ್ದು ಆಗಸ್ಟ್ 3, 1940. ಎಲ್ಲಿ ಎಂದರೆ ಬೆಂಗಳೂರಿನಲ್ಲಿ. ಕಿತ್ತೂರು ರಾಣಿ ಚೆನ್ನಮ್ಮ ಕಿತ್ತೂರಿನ ದೇಸಾಯಿಗಳಲ್ಲಿ ಪ್ರಸಿದ್ಧನಾದ ಮಲ್ಲಸರ್ಜನ ಕಿರಿಯ ಹೆಂಡತಿ. ತನ್ನ ಪುಟ್ಟ ರಾಜ್ಯದ ಸ್ವಾತಂತ್ರ್ಯ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಹೋರಾಡಿದ್ದಳು. ಚೆನ್ನಮ್ಮನಿಂದ ಕಿತ್ತೂರು ಪ್ರಸಿದ್ಧವಾಗಿದೆ. ಕರ್ನಾಟಕವನ್ನು ಆಳಿದಂತಹ ಅತ್ಯಂತ ಪ್ರಮುಖ ಅರಸರುಗಳನ್ನು ನೋಡ್ತಾ ಇದ್ವಿ. ಅದರಲ್ಲಿ ಮಹಿಳೆಯು ಕೂಡ ಸೇರಿರುವಂತಹದ್ದು ನಾವಿಲ್ಲಿ ಕಾಣ್ಬೋದು. ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ಇತಿಹಾಸದ ಪುಟಗಳಲ್ಲಿ ಚಿರಸ್ಮರಣೀಯ. ಇವರ ಜನನ 23 ಅಕ್ಟೋಬರ್ 1778, ಕಾಕತಿ, ಬೆಳಗಾವಿ, ಕರ್ನಾಟಕ ಮೊದಲಾದಂತಹ ಭಾರತದ ಪ್ರದೇಶಗಳನ್ನು ಇವರು ಆಳ್ತಾರೆ. ಮರಣ 2 ಫೆಬ್ರವರಿ 1829. ಅವರು 50ನೇ ವರ್ಷದಲ್ಲಿ ಮರಣವನ್ನು ಹೊಂದಿದರು. ಇನ್ನು ಇವರಿಗಿರ್ತಕ್ಕಂತಹ ಇತರೆ ಹೆಸರುಗಳು ಅಂದರೆ ಭಾರತದ ಪ್ರಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ, ಕನ್ನಡಿಗರ ತಾಯಿ, ಪೋಷಕ ಧೂಳಪ್ಪಗೌಡರು ಈಕೆಯ ತಂದೆ. ಪೋಷಕರು ಧೂಳಪ್ಪಗೌಡ ಇವರ ತಂದೆ. ಇನ್ನು ಮದಕರಿ ನಾಯಕ, ದುರ್ಗದ ಹುಲಿ ಮದಕರಿ ನಾಯಕ. ಭಾರತ ದೇಶದಲ್ಲಿದ್ದ ಹಲವು ಸಂಸ್ಥಾನಗಳಲ್ಲಿ ಒಂದಾದ ಚಿತ್ರದುರ್ಗದ ಕೊನೆಯ ಅರಸನಾಗಿದ್ದ ಮದಕರಿ ನಾಯಕ. ಇತಿಹಾಸದ ಪುಟಗಳಲ್ಲಿ ಮದಕರಿ ನಾಯಕನ ಹೆಸರು ಚಿರಸ್ಥಾಯಿ. ಇವರ ಜನನ ಅಂದರೆ ಅಕ್ಟೋಬರ್ 13, 1742, ಚಿತ್ರದುರ್ಗದ ಚಿತ್ರದುರ್ಗ ಮತ್ತು ಇತರೆ ಹೆಸರು ಅಂದರೆ ರಾಜವೀರ ಮದಕರಿ ನಾಯಕ ಅಥವಾ ಮದಕರಿ ನಾಯಕ ಎಂತಕ್ಕಂತಹ ಇತರೆ, ಅಂದರೆ ಇವರಿಗಿದ್ದಂತಹ ಇತರ ಹೆಸರುಗಳು ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ಹಿರಿಯ ಕೆಂಪೇಗೌಡರು ಅಥವಾ ಮೊದಲನೆಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿರ್ತಾರೆ. ಹಂಪಿಯ ವೈಭವನ ಕಂಡು ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜಧಾನಿಯಾಗಿದೆ. ಇವರ ಜನನ ಜೂನ್ 27, 1510, ಯಲಹಂಕ, ಬೆಂಗಳೂರು. ಇವರು ನಿಧನರಾದದ್ದು 1569, ಎಲ್ಲಿ ಅಂದರೆ ಕೆಂಪಾಪುರದಲ್ಲಿ. ಹೀಗೆ ಕರ್ನಾಟಕವನ್ನು ಆಳಿದಂತಹ ಅತ್ಯಂತ ಪ್ರಮುಖ ಅರಸರುಗಳನ್ನು ನಾವು ಗುರುತು ಮಾಡಬಹುದು. ಇದಾಗಿದೆ ಸ್ನೇಹಿತರೆ, ಕರ್ನಾಟಕವನ್ನು ಆಳಿದ ಐತಿಹಾಸಿಕ ಅಥವಾ ಪ್ರಸಿದ್ಧ ರಾಜರುಗಳು ಅಥವಾ ದೊರೆಗಳು.